ನಮ್ಮ ಒಂದು ಜಿಲ್ಲೆಯಲ್ಲಿ ಸುಮಾರು ಅರವತ್ತೈದು ಸಾವಿರದ ಎಂಟುನೂರ ಮೂವತ್ತೈದು ಸೊನ್ನೆಯಿಂದ ಐದು ವರ್ಷದೊಳಗೆ ಹೋಗಿದ್ದಾರೆ ಎಷ್ಟು ಬಾರಿ ಹಾಕಿದ್ರೂ ಬರ್ಬೇಕಲ್ಲ ಪೋಲಿಯೋ ಲಸಿಕೆ ಇಲ್ಲ ಹಿರೋ ಹಕ್ಕಿರೋ ಮಗು ಕೂಡ ಐದು ವರ್ಷದ ಮುಗಿದ ಹಾಕಿಸಬೇಕಾದ ಮಟ್ಟದಲ್ಲಿ ನಾಲ್ಕರಿಂದ ಐದು ಬಾರಿ ಪೋಲಿಯೋ ಲಸಿಕೆ ಹಾಕಿಸ್ಲಾಗುತ್ತೆ ತುಂಬಾ ಅಚ್ಚುಕಟ್ಟಾಗಿ ನಮ್ಮ ಆರೋಗ್ಯ ಇಲಾಖೆ ತಯಾರಿನ ಕೂಡ ಮಾಡ್ಕೊಂಡಿದ್ದಾರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಭಾರತ ಪೋಲಿಯೋ ಫ್ರೀ ಅಂತ ಡಿಕ್ಲೇರ್ ಮಾಡಿದಾಗ ಆದ್ರೂ ಕೂಡ ಪ್ರಿವೆಂಟಬಲ್ ಡಿಸೀಸ್ ಕಂಪ್ಲೀಟ್ ಆಗಿ ನಿರ್ಮೂಲನೆ ಮಾಡಕ್ಕಾಗುತ್ತೆ ಅಂತ ನಮ್ಮ ವೈದ್ಯ ಮಿತ್ರರು ಕೇಳ್ತಾ ಇದ್ರು ಆದ್ರಿಂದ ಪ್ರತಿಯೊಬ್ಬರು ತಲುಪದೆ ಲಸಿಕೆಯನ್ನು ಹಾಕಿಸ್ತೇನೆ ಎಲ್ಲ ಒಂದು ಆರೋಗ್ಯ ಕೇಂದ್ರಗಳಲ್ಲಿ ಇರಬಹುದು ತಾಲೂಕು ಆಸ್ಪತ್ರೆ ಜಿಲ್ಲಾ ಆಸ್ಪತ್ರೆ ಲಸಿಕಾ ಕಾರ್ಯಕ್ರಮ ನಡೀತಾ ಇದೆ ಹಾಗೆ ನಮ್ಮಲ್ಲಿ ಎಲ್ಲ ಸಾವಿರದ ಇವರು ಅಂಗನವಾಡಿಗಳಲ್ಲಿ ಕೂಡ ಇವತ್ತು ಕೂಡ ಕಾರ್ಯಕ್ರಮ ನಡೀತಾ ಇದೆ ಮತ್ತೆ ಬಸ್ ಸ್ಟಾಪ್ಗಳು ರೈಲ್ವೆ ಸ್ಟೇಷನ್ ಕೂಡ ಈ ಪೋಲಿಯೋ ಕಾರ್ಯಕ್ರಮ ನಡೀತಾ ಇದೆ ಸೊ ದಯವಿಟ್ಟು ತಮ್ಮ ಎಲ್ಲ ಮಕ್ಕಳಿಗೆ ಪೋಲಿಯೋ ಲಸಿಕೆ ಹಾಕಿ അക്കോ ആസിന മാസം വാർത്ത കാര്യം നീതും ഇതൊന്നും അച്ചുപട്ടി ആയിട്ട് ആരോഗ്യ ഇലാ എ